ನಮಸ್ಕಾರ, ನಾನು ನಿಮ್ಮ ಪುನೀತ್ ರಾಜ್ ಮಾತಾಡ್ತಿರೋದು. ಇಂದಿನಿಂದ ನಾವು ಈ PDO ಮತ್ತು ವಿಲೇಜ್ ಅಕೌಂಟೆಂಟ್ಗೆ ಮಾಕ್ ಟೆಸ್ಟ್ಗಳನ್ನು ಬಿಡಿಸ್ತಾ ಹೋಗಬೇಕಾಗುತ್ತೆ. ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಬಿಡಿಸಬೇಕಾಗುತ್ತೆ. ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳಿದರೆ, ನೀವು ಯಾವುದೇ ಎಕ್ಸಾಮ್ಗೆ ತಯಾರಿ ನಡೆಸಿ ಅದಕ್ಕೆ ಮಾಕ್ ಟೆಸ್ಟ್ಗಳಾಗಿರ್ಬೋದು ಅಥವಾ ಓಲ್ಡ್ ಕ್ವಶನ್ ಪೇಪರ್ಸ್ ಆಗಿರ್ಬೋದು, ನೀವು ಕಂಪಲ್ಸರಿ ಬಿಡಿಸಿರಲೇಬೇಕಾಗುತ್ತೆ. ಈ ಓಲ್ಡ್ ಕ್ವಶನ್ ಪೇಪರ್ ನಮಗೆ ಒಂದು 50% ಬೂಸ್ಟ್ ಕೊಟ್ಟರೆ, ಇನ್ನು ಮಾಕ್ ಟೆಸ್ಟು 30% ನಮಗೆ ಎಕ್ಸಾಮಲ್ಲಿ ಪಾಸ್ ಆಗೋದಕ್ಕೆ ಒಂದು ಎನರ್ಜಿಯನ್ನು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಇವೆರಡೂ ಸಹ ಬಿಡಿಸಿದಾಗ ನಿಮ್ಗೆ 100%, 80% ಮೇಲೆ ನೀವು ಎಕ್ಸಾಮ್ಗಳಲ್ಲಿ ಸಕ್ಸಸ್ಸನ್ನು ಕಾಣ್ತಾ ಬರ್ಬೋದು. ಹಾಗಾಗಿ ಎಲ್ಲರೂ ಸಹ ಮಾಕ್ ಟೆಸ್ಟ್ಗಳನ್ನು ಬಿಡಿಸೋಕ್ಕೆ ಶುರು ಮಾಡಿ. ಇಂದಿನಿಂದ ನಾನು ಸಹ ಅಷ್ಟೇ ನಮ್ಮ ಅಬ್ದಿ ಅಕಾಡೆಮಿಯಲ್ಲಿ ನೀಡುವಂತಹ ಒಂದು ಮಾಕ್ ಟೆಸ್ಟ್ಗಳನ್ನು ಸಹ ನಾನು ನಿಮಗೆ ಕೊಡ್ತಾ ಬರ್ತೀನಿ. ಹಾಗಾಗಿ ಇಂದಿನಿಂದ ನಾವು ಮಾಕ್ ಟೆಸ್ಟ್ನಲ್ಲಿ ಮೊದಲ ಬಾರಿಗೆ ನಾವು ಕನ್ನಡದ ಬಗ್ಗೆ ತಿಳ್ಕೊಳೋದಾದರೆ, ಮೊದಲನೇ ಪ್ರಶ್ನೆ ನೋಡ್ತಾ ಬರೋದಾದರೆ, ಈ ಕೆಳಗಿನ 4 ಆಯ್ಕೆಗಳಲ್ಲಿ ವಿಭಿನ್ನವಾದದ್ದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ನೋಡಿ, ಸಿಂಪಲ್ಲು, ಇಲ್ಲಿ ನಮಗೆ ವಿಭಿನ್ನವಾದದ್ದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ವಿಭಿನ್ನ ಅಂದರೆ ಏನು? ಒಂದು ಯಾವುದಾದ್ರೂ ವಿಭಿನ್ನವಾಗಿರುತ್ತೆ, ಹಾಗಾದರೆ ಮೂರು ಸೇಮ್ ಇರುತ್ತೆ. ಆ ಮೂರು ಸೇಮ್ ಇರೋದು ಯಾವುದು? ಪೀಯೂಷ ಅಂದರೆ ಏನು, ಸುಧೆ ಅಂದರೆ ಏನು, ಅಮೃತ ಅಂದರೆ ಏನು? ಈ ಮೂರಕ್ಕೂ ಒಂದೇ ಅರ್ಥ ಕೊಡುತ್ತೆ ಅಲ್ವಾ? ಪೀಯೂಷ ಅಂದ್ರೂ ಅಮೃತನೇ, ಸುಧೆ ಅಂದ್ರೂ ಅಮೃತನೇ, ಮತ್ತು ಸೋಮ ಅಂತಲೂ ಸಹ ಕರಿತೀವಿ, ಅದನ್ನು ಸಹ ಅಮೃತನೇ ಆಗಿರುತ್ತೆ. ಇವು ನಾಲ್ಕೂ ಸಹ ಸರಿ ಉತ್ತರ ಆಗಿರುತ್ತೆ. ಬಟ್ ವಾರೀಜ ಅಂದರೆ ಏನು? ಇದೊಂದು ವ್ಯತ್ಯಾಸ ಇದೆ ಸ್ನೇಹಿತರೆ. ವಾರೀಜ ಅಂದರೆ ಏನು ಎಲ್ಲರೂ ಸಹ ತಿಳ್ಕೊಂಡಿರ್ತೀರ. ಅದಕ್ಕೆ ಉತ್ತರ ಕಮಲ ಆಗಿರುತ್ತೆ. ಈ ವನಜ, ನೀರಜ, ಪಂಕಜ ಮತ್ತು ಸರೋಜ ಇವೆಲ್ಲನೂ ಸಹ ನಮಗೆ ಕಮಲಕ್ಕೆ ಒಂದು ಸಮಾನಾರ್ಥಕ ಪದಗಳಾಗಿರ್ತವೆ. ಎಲ್ಲದರಲ್ಲೂ ಜ ಜ ಬರುತ್ತೆ ನೋಡಿ, ಜ ಜ ಜ ಜ. ಈ ಜ ಜ ಅಂತ ನೆನ್ಪಿಟ್ಕೊಂಡ್ರೆ ನಿಮಗೆ ಈಸಿಯಾಗಿ ಕಮಲ ಅಂತ ಉತ್ತರವನ್ನು ಉತ್ತರಿಸ್ಬೋದಾಗುತ್ತೆ. ಈ ಥರ ಪ್ರಶ್ನೆಗಳು ಮೇನ್ KPSC PDOಗೆ ಸಹ ಕೇಳ್ತಾ ಬರ್ತಾರೆ. ಇನ್ನು KA ಅಂತ ಬಂದಾಗ ಡೈರೆಕ್ಟ್ ನಿಮಗೆ ಪೀಯೂಷ ಅಂದರೆ ಅರ್ಥ ಏನು ಅಂತ ಕೇಳ್ಬಿಡ್ತಾರೆ. ಹಾಗಾಗಿ ಎಲ್ಲ ಥರನೂ ಸಹ ನೀವು ಎರಡೂ ಎಕ್ಸಾಮ್ಗೂ ತಯಾರಿಯನ್ನು ನಡೆಸಿರಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ, ಈ ನಿಶಾಚಾರ ಪದದ ಅರ್ಥ ನೋಡಿ. ಮ್ಯಾಕ್ಸಿಮಮ್ ನಮ್ಗೆ ಈ ಥರ ಪ್ರಶ್ನೆಗಳನ್ನೇ ಕೇಳ್ತಾರೆ. ಈ ನಿಶಾಚಾರ ಪದದ ಅರ್ಥ ಅಂದರೆ ಏನು ಅಂತ, ಅಸುರನ, ಸನ್ಯಾಸಿನ, ಅಂಗಜನ, ಯಮನ ಅಂತ. ಈ ನಿಶಾಚಾರ ಪದದ ಅರ್ಥವನ್ನು ನಮಗೆ ಸರಿ ಉತ್ತರ ಅಸುರ ಆಗಿರುತ್ತೆ ಸ್ನೇಹಿತರೆ. ಇದು ತುಂಬ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದರೆ ನೆನ್ಪಿಟ್ಕೋಬೇಕು. ಹಾಗಾದರೆ ಇದಕ್ಕೆ ಇನ್ನೂ ಪ್ರಮುಖ ಸಮಾನಾರ್ಥಕಗಳು ಧನುಜ ಅಂದರೆ ಅಸುರನೇ ಅಂತ, ರಾಕ್ಷಸ ಎಲ್ರಿಗೂ ಸಹ ಗೊತ್ತಿರುತ್ತೆ, ದೈತ್ಯ ಅಂದ್ರೂ ಸಹ ಎಲ್ರಿಗೂ ಗೊತ್ತಿರುತ್ತೆ. ಇವೆಲ್ಲರ ಅರ್ಥ ನಿಶಾಚಾರ ಅಥವಾ ಅಸುರನೇ ಆಗಿರುತ್ತೆ. ತುಂಬ ಸಲ ಎಕ್ಸಾಮಲ್ಲಿ ನಮಗೆ ನೋಡಿ ಸನ್ಯಾಸಿ ಅಂತ ಇದೆಯಲ್ಲ, ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೇನಂತ ಕೇಳ್ತಂದರೆ ನಿಮಗೆ ಈ ಗೋಸಾಯಿ ಬೈರಗಿ ಪದದ ಅರ್ಥ ಸನ್ಯಾಸಿ ಆಗಿರುತ್ತೆ. ಎಕ್ಸಾಮಲ್ಲಿ ತುಂಬ ಸಲ ಪ್ರಶ್ನೆ ಕೇಳಿದ್ದಾನೆ, ನೆನಪಿರಬೇಕು. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಬರೋದಾದರೆ, ವಸಂತ ದೂತ ಅಂದರೆ, ಯಾಕಂದರೆ ನೋಡಿ ನಮಗೆ ಸಮಾನಾರ್ಥಕ ಪದಗಳು ಅಂತ ಬಂದಾಗ ಎಕ್ಸಾಮ್ಗಳಲ್ಲಿ ಜಾಸ್ತಿ ಫೋಕಸ್ ಮಾಡೋದು ಪ್ರಕೃತಿಯಲ್ಲಿ ದೊರೆಯುವಂತಹ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಅಥವಾ ನಾವು ಮನೆಯಲ್ಲಿ ಉಪಯೋಗಿಸುವಂತಹ ವಸ್ತುಗಳಾಗಿರ್ಬೋದು, ಮತ್ತು ನಮ್ಮ ದೇಹದ ಅಂಗಗಳಾಗಿರ್ಬೋದು, ಇವುಗಳ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಬರ್ತಾರೆ. ಯಾಕಂದರೆ ಇವುಗಳ ಅರ್ಥನೇ ನಾವೇ ತಿಳ್ಕೊಂಡಿಲ್ಲ ಅಂದರೆ ಹೇಗೆ ಹೇಳಿ? ಅದಕ್ಕೋಸ್ಕರ ಈ ಮೂರು ಅಂಶಗಳ ಮೇಲೆ 70% ಫೋಕಸ್ ಮಾಡ್ತಾ ಬರ್ತಾರೆ. ಹಾಗಾಗಿ ಎಲ್ಲರೂ ಸಹ ಇಷ್ಟು ಅಂಶಗಳನ್ನು ನೀವು ಕಂಪಲ್ಸರಿ ತಿಳ್ಕೊಂಡಿರಬೇಕು. ನೆಕ್ಸ್ಟ್, ಈ ವಸಂತ ದೂತ ಅಂದರೆ ಅಂತ ನೋಡೋದಾದರೆ ನಾವು ಮೊದಲನೇದಾಗಿ ಇದಕ್ಕೆ ಸರಿ ಉತ್ತರ ಬಂದು ಕೋಗಿಲೆ ಆಗಿರುತ್ತೆ ಸ್ನೇಹಿತರೆ. ಈ ಕೋಗಿಲೆ ವಸಂತ ದೂತಕ್ಕೆ ಇನ್ನೊಂದು ಪದಗಳು ಸಹ ಸಿಗ್ತವೆ. ಪಿಕಾ ಅಂತಲೂ ಸಹ ಕರೀತಾರೆ, ಮತ್ತು ವನಪ್ರಿಯ ಅಂತಲೂ ಸಹ ಕರೀತಾರೆ, ನಂತರ ಕಾಕಪಾಲಿ ಅಂತಲೂ ಸಹ ಈ ಕೋಗಿಲೆಗೆ ಕರೀತಾರೆ. ನೆನಪಲ್ಲಿ ಇಟ್ಕೊಂಡಿರ್ಬೇಕು. ನೋಡಿ, ಇಲ್ಲಿ ಕಾಯಿದೆ, ಇಲ್ಲಿ ಕಾಯಿದೆ, ಇಲ್ಲಿ ಕಾಯಿದೆ, ಕೋಗಿಲೆ ಅಂತ ನೀವು ಈಸಿಯಾಗಿ ಟ್ರಿಕ್ಕಿಯಾಗಿ ನೆನಪಿಟ್ಕೋಬೇಕಾಗುತ್ತೆ. ಹಾಗಾದರೆ ಗಿಳಿ ಬಗ್ಗೆ ತುಂಬ ಸಲ ಪ್ರಶ್ನೆ ಕೇಳಿದರೆ ಎಲ್ಲರೂ ಸಹ ತಿಳ್ಕೊಂಡಿರ್ತಾರೆ. ಕನ್ನಡ ಒಕ್ಕಿ, ಕನ್ನಡ ಒಕ್ಕಿ ಅಂತ ಯಾವುದನ್ನು ಕರಿತೀವಿ ಅಂದರೆ ಗಿಳಿಯನ್ನು ಕರಿತೇವೆ. ನೆನಪಲ್ಲಿ ಇಟ್ಕೊಳ್ಳಿ, ಎಕ್ಸಾಮಲ್ಲಿ ಇದು ಪ್ರಶ್ನೆ ಆಗಿದೆ, ಇದು ಸಹ ಪ್ರಶ್ನೆ ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ, ಈ ಕೆಳಗಿನ ಶಾಸನಗಳಲ್ಲಿ ಯಾವುದು ಸ್ಮಾರಕ ಸ್ವರೂಪ ಶಾಸನವಾಗಿದೆ? ನಾನು ಆಲ್ರೆಡಿ ಕನ್ನಡದಲ್ಲಿ ಕ್ಲಾಸ್ 1 ಕ್ಲಾಸ್ 2 ಅಲ್ಲಿ ಶಾಸನಗಳ ಸ್ವರೂಪಗಳು ಅಂತ ತಿಳಿಸ್ಕೊಟ್ಟಿದ್ದೀನಿ. ಕಂಪ್ಲೀಟ್ ಮಾಹಿತಿ ಎರಡು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ನೋಡಿಬಿಟ್ಟು ಈ ಒಂದು ಕ್ವಶನ್ ನೋಡಿದರೆ ನಿಮಗೆ ತುಂಬ ಸಿಂಪಲ್ ಅನಿಸುತ್ತೆ. ಹೀಗೆ ನೋಡಿದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾದರೆ ಈ ಕೆಳಗಿನವುಗಳಲ್ಲಿ ಸ್ಮಾರಕ ಶಾಸನ ಯಾವುದು ಅಂತ ಕೇಳಿದರೆ ಅಬಲೂರು ಶಾಸನ ಆಗಿರುತ್ತೆ. ಇನ್ನು ನಾಗಯ್ಯ ಶಾಸನ, ನಂದಿಸೇನ ಮುನಿಯ ಶಾಸನ, ತಮಟಗಲ್ಲು ಶಾಸನ, ಇವು ಎಂತಹ ಶಾಸನದ ಸ್ವರೂಪಗಳಾಗಿವೆ ಅನ್ನೋದನ್ನ ನೀವು ತಿಳ್ಕೊಬೇಕಾಗುತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ಮೊದಲನೇ ಎರಡನೇ ವಿಡಿಯೋ ನಮ್ಮ ಲಿಂಕಲ್ಲೇ ಇರುತ್ತೆ ಬಯೋದಲ್ಲಿ, ಅವನ್ನು ಸಹ ಅವೆರಡು ವಿಡಿಯೋಗಳನ್ನು ನೋಡಿಬಿಟ್ಟು ಈ ಪ್ರಶ್ನೆಯನ್ನು ಅಟೆಂಡ್ ಮಾಡಿ. ಇದಕ್ಕೆ ಸರಿ ಉತ್ತರ ಬಂದು ಅಬಲೂರು ಶಾಸನ ಆಗಿರುತ್ತೆ. ನೆಕ್ಸ್ಟ್, ಹಲ್ಮಿಡಿ ಶಾಸನವು ಒಂದು, ಇದು ಎಂತಹ ಶಾಸನ? ಸೇಮ್ ಇದಕ್ಕೂ ಅಷ್ಟೇ ಶಾಸನಗಳ ಸ್ವರೂಪಗಳ ಮೇಲೆ ಪ್ರಶ್ನೆಗಳು ಎಕ್ಸಾಮಲ್ಲಿ ತುಂಬ ಸಲ ಕೇಳ್ತಾರೆ, ಹಾಗಾಗಿ ನೆನಪಲ್ಲಿಟ್ಕೋಬೇಕು. ಹಲ್ಮಿಡಿ ಶಾಸನ ಬಂದು ಒಂದು ದಾನ ಶಾಸನ ಆಗಿದೆ. ಇದು ಹಾಸನ ಜಿಲ್ಲೆಯಲ್ಲಿ ಬೇಲೂರು ತಾಲೂಕಿನಲ್ಲಿ ನೆಲೆಸಿದೆ. ಆಲ್ರೆಡಿ ಕ್ವಶನ್ ಆಗಿದೆ, ನೆನಪಲ್ಲಿ ಇರಬೇಕು ಸ್ನೇಹಿತರೆ. ಇನ್ನು ಪಟ್ಟಿ ಶಾಸನ, ಪ್ರಶಸ್ತಿ ಶಾಸನ, ವೀರಗಲ್ಲು ಶಾಸನಕ್ಕೆ ಉದಾಹರಣೆಗಳನ್ನು ನಾನು ಆಲ್ರೆಡಿ ತಿಳಿಸ್ದಾಗೆ ಮೊದಲ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ದಯವಿಟ್ಟು ಅದನ್ನು ಒಮ್ಮೆ ಆಲಿಸಿ. ಮುಂದಿನ ಪ್ರಶ್ನೆ ನೋಡೋದಾದರೆ, ಐಹೊಳೆ ಶಾಸನ ಯಾವ ಭಾಷೆಯಲ್ಲಿದೆ ಅಂತ ಪ್ರಶ್ನೆ ಕೇಳ್ತಾರೆ. ತುಂಬಾ ಇಂಪಾರ್ಟೆಂಟ್. ಇದೊಂದು ಸಂಸ್ಕೃತ ಶಾಸನ ಆಗಿರುತ್ತೆ. ಎಕ್ಸಾಮಲ್ಲಿ ನಮ್ಗೆ ಈ ಥರ ಪ್ರಶ್ನೆಗಳು ಕನ್ಫ್ಯೂಷನ್ ಮಾಡ್ತಾನೆ. ಹಲ್ಮಿಡಿ ಶಾಸನ ಆಗಿರ್ಬೋದು, ಬ್ರಹ್ಮಗಿರಿ ಶಾಸನ ಆಗಿರ್ಬೋದು, ಬಾದಾಮಿ ಶಾಸನ ಆಗಿರ್ಬೋದು, ಐಹೊಳೆ ಶಾಸನ ಆಗಿರ್ಬೋದು, ಇವೆಲ್ಲ ಯಾವ ಭಾಷೆಯಲ್ಲಿದೆ ಅಂತಲೂ ಸಹ ಎಕ್ಸಾಮಲ್ಲಿ ತುಂಬ ಬಾರಿ ಪ್ರಶ್ನೆಗಳನ್ನು ಕೇಳ್ತಾರೆ. ಅದರಲ್ಲಿ ಐಹೊಳೆ ಶಾಸನ ಅಂತ ಕೇಳಿದರೆ ಸಂಸ್ಕೃತ ಶಾಸನ ಆಗಿರುತ್ತೆ ಸ್ನೇಹಿತರೆ. ಇದನ್ನು ಕೆತ್ತಿದಂತಹ ಶಿಲ್ಪಿ ಬಂದು ರವಿಕೀರ್ತಿ ಆಗಿರ್ತಾರೆ. ಇದನ್ನು ಕೆತ್ತಿಸಿದಂತಹ ಅರಸ ಬಂದು ಎರಡನೇ ಪುಲಕೇಶಿ ಅಥವಾ ಇಮ್ಮಡಿ ಪುಲಕೇಶಿ ಅಂತ ಕರಿತೀವಿ. ಅದನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ.
ಮುಂದಿನ ಪ್ರಶ್ನೆ, ತಾಳಗೊಂಡ ಶಾಸನ ಯಾವ ಜಿಲ್ಲೆಯಲ್ಲಿದೆ? ಆಲ್ರೆಡಿ ಹೇಳಿದೆ, ಶಾಸನಗಳು ಯಾವ ಜಿಲ್ಲೆಯಲ್ಲಿದೆ, ಯಾವ ತಾಲೂಕುಗಳಲ್ಲಿದೆ ಅಂತಲೂ ಸಹ ಪ್ರಶ್ನೆಗಳಾಗ್ತವೆ, ಎಲ್ಲರೂ ಸಹ ತಿಳ್ಕೊಂಡಿರ್ತೀರ. ಇದೊಂದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿರುವಂತಹ ಒಂದು ಶಾಸನ ಆಗಿರುತ್ತೆ ತಾಳಗುಂದನ ಶಾಸನ. ಇದು ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ ಆಗಿರುತ್ತೆ. ಹಾಗಾದರೆ ಕನ್ನಡದ ಮೊದಲ ಶಾಸನ ಯಾವುದು ಅನ್ನೋದನ್ನ ಈ ಸಂದರ್ಭದಲ್ಲಿ ನೀವು ನೆನಪು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಹಾಸನದಲ್ಲಿ ಹಲ್ಮಿಡಿ ಶಾಸನ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಿದೆ. ಮುಂದಿನ ಪ್ರಶ್ನೆ, ಇಜಿಲಾ ಎಂಬ ಪದ ಈ ಕೆಳಗಿನ ಯಾವ ಶಾಸನಗಳಲ್ಲಿ ಕಂಡುಬರುತ್ತದೆ? ನಿಮ್ಗೆ ಇಲ್ಲಿ ಎರಡು ಥರ ಪ್ರಶ್ನೆ ಕೇಳ್ತಾರೆ. ಈ ಇಜಿಲಾ ಪದದ ಅರ್ಥ ಅಂತ ಕೇಳ್ತಾರೆ, ಕೋಟೆಯಿಂದ ಕೂಡಿದ ಊರು ಅಂತ ನೆನ್ಪಿಟ್ಕೊಂಡಿರ್ಬೇಕು. ಇದು ಯಾವ ಶಾಸನದಲ್ಲಿ ಕಂಡುಬರುತ್ತದೆ ಅಂತ ನಿಮಗೆ ಪ್ರಶ್ನೆ ಆಗುತ್ತೆ. ಬ್ರಹ್ಮಗಿರಿ ಶಾಸನದಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಇದು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನಲ್ಲಿದೆ. ಇದನ್ನು ಸಹ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ನೆನಪಲ್ಲಿರಬೇಕು. ಇನ್ನು ಚಂದ್ರಗಿರಿ ಶಾಸನ ಎಲ್ಲಿದೆ, ಮಸ್ಕಿ ಶಾಸನ ರಾಯಚೂರಲ್ಲಿದೆ, ತಳಗುಂದ ಶಾಸನ ಶಿವಮೊಗ್ಗದಲ್ಲಿದೆ ಅನ್ನೋದನ್ನ ನೀವು ನೆನಪಲ್ಲಿ ಇಟ್ಟಿರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಈ ಶಾಸನಗಳ ಬಗ್ಗೆ ಇಷ್ಟೆಲ್ಲ ಓದಿ, ಶಾಸನಗಳ ಮೇಲೆ ಕೆಲವೊಬ್ಬರು ಕೃತಿಗಳನ್ನು ಬರೆದಿದ್ದಾರೆ, ಅವನು ಸಹ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಮುಖ್ಯವಾಗಿರ್ತವೆ. ಅದರಲ್ಲಿ ಮೊದಲನೇದು ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ. ಇದು ಪ್ರಶ್ನೆ. ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬ ಸಂಶೋಧನಾ ಕೃತಿಯನ್ನು ಬರೆದವರು ಯಾರು ಅಂತ ಪ್ರಶ್ನೆ ಕೇಳ್ತಾರೆ. ಇದಕ್ಕೆ ಸರಿ ಉತ್ತರ ಎಂ ಚಿದಾನಂದ ಮೂರ್ತಿಯವರಾಗಿರ್ತಾರೆ. ಇದು ಆಲ್ರೆಡಿ KPSC group C ಎಕ್ಸಾಮಲ್ಲಿ ಪ್ರಶ್ನೆ ಆಗಿದೆ, ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು BS share ಅವರು ಒಂದು ಕೃತಿ ಬರೆದಿರ್ತಾರೆ, ಇದನ್ನು ಸಹ ತುಂಬಾ ಇಂಪಾರ್ಟೆಂಟು. ಕರ್ನಾಟಕದಲ್ಲಿ ಸತಿ ಪದ್ಧತಿ, ಕರ್ನಾಟಕದಲ್ಲಿ ಸತಿ ಪದ್ಧತಿ ಅನ್ನೋದು ನಮಗೆ ಇವರು ಬರೆದಂತಹ ಪ್ರಮುಖ ಕೃತಿಯಾಗಿರುತ್ತೆ. ಅಂದರೆ ಇದು ಸಹ ಸಂಶೋಧನಾ ಕೃತಿಯಾಗಿರುತ್ತೆ, ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಬಾದಾಮಿ ಶಾಸನವನ್ನು ಎಷ್ಟನೇ ಶತಮಾನದಲ್ಲಿ ಕೆತ್ತಿಸಲಾಗಿದೆ ಅಂತ ಪ್ರಶ್ನೆ ಆಗಿದೆ. ಎಲ್ಲರೂ ಸಹ ಗೊತ್ತಿರುತ್ತೆ, ಇದೊಂದು 7ನೇ ಶತಮಾನದಲ್ಲಿ ಕೆತ್ತಿಸಿದಂಥ ಶಾಸನ ಆಗಿರುತ್ತೆ. ಇದನ್ನು ನಾವು ಕಪ್ಪೆ ಅರೆಭಟ್ಟನ ಶಾಸನ ಅಂತಲೂ ಸಹ ಕರಿತೀವಿ, ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಮುಂದಿನ ಪ್ರಶ್ನೆ ನೋಡೋದಾದರೆ, ಪಂಪ ಭಾರತ ಕೃತಿಗೆ ಇರುವ ಇನ್ನೊಂದು ಹೆಸರು ಎಲ್ಲರೂ ಸಹ ತಿಳ್ಕೊಂಡಿರ್ತೀರಾ. ಇದು ತುಂಬ ಬಾರಿ ಪ್ರಶ್ನೆ ಆಗಿರುವಂತಹ ಒಂದು ಪತ್ರಿಕೆಯಲ್ಲಿ ಕೇಳಿದ್ದಾನೆ ಸ್ನೇಹಿತರೆ, ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನಮಗೆ ಈ ಒಂದು ಪಂಪ ಭಾರತ ಕೃತಿಗಿರುವ ಇನ್ನೊಂದು ಹೆಸರು ಅಂತ ಕೇಳಿದರೆ ವಿಕ್ರಮಾರ್ಜುನ ವಿಜಯ ಆಗಿರುತ್ತೆ. ಇದನ್ನು ಬರೆದವರು ಪಂಪ ಅವರೇ ಆಗಿರ್ತಾರೆ. ಇವರನ್ನ ಆದಿಕವಿ ಮತ್ತು ಚಂಪು ಕವಿ ಅಂತಲೂ ಸಹ ಕರಿತೀವಿ. ಇವರ ಗುರು ದೇವೇಂದ್ರ ಮುನಿಗಳಾಗಿರ್ತಾರೆ. ಇದನ್ನು ತಿಳ್ಕೊಂಡಿರ್ಬೇಕು, ಇಂಪಾರ್ಟೆಂಟ್ ಆಗಿರುತ್ತೆ. ಇವರಿಗೆ ಚಂಪು ಕವಿ ಅಥವಾ ಆದಿಕವಿ ಅಂತಲೂ ಸಹ ಕರಿತೀವಿ. ವಿಕ್ರಮಾರ್ಜುನ ವಿಜಯ ಎಂಬುದು ಪಂಪ ಭಾರತ ಅಂತಲೂ ಸಹ ಕರಿತೀವಿ. ಹಾಗಾದರೆ ಗದಾಯುದ್ಧ ಅಂದರೆ ಯಾರು ಬರೆದಿದ್ದು? ಈ ಗದಾಯುದ್ಧವನ್ನು ಬರೆದಿದ್ದು ರನ್ನ ಕವಿ ಆಗಿರ್ತಾನೆ. ಈ ಗದಾಯುದ್ಧಕ್ಕಿರುವಂತಹ ಇನ್ನೊಂದು ಹೆಸರು ಅಂತ ಕೇಳಿದರೆ ಇಲ್ಲಿದೆ ನೋಡಿ, ಈ ಸಾಹಸ ಭೀಮ ವಿಜಯವನ್ನೇ ಈ ಗದಾಯುದ್ಧ ಅಂತಲೂ ಸಹ ಕರಿತೀವಿ. ಇದನ್ನು ಎರಡೂ ಸಹ ರನ್ನ ಅವರು ಬರೆದಿರ್ತಾರೆ. ಇನ್ನು ವರ್ಧಮಾನ ಪುರಾಣ ತುಂಬಾ ಇಂಪಾರ್ಟೆಂಟು, ಎರಡನೇ ನಾಗವರ್ಮ ಕವಿ ಬರೆದಿರುವಂತಹ ಒಂದು ಕೃತಿಯಾಗಿರುತ್ತೆ.
ಮುಂದಿನ ಪ್ರಶ್ನೆ ನೋಡಿ, ಎಕ್ಸಾಮಲ್ಲಿ ನಿಮಗೆ ಕನ್ಫ್ಯೂಷನ್ ಮಾಡೋದಕ್ಕೆ ಈ ಥರ ಪ್ರಶ್ನೆಗಳು ಸಹ ಕೇಳ್ತಾ ಬರ್ತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿ ಹೋಲಿಕೆಯಾಗಿದೆ? ಕೃತಿಗಳನ್ನು ಕೊಟ್ಟು ಅಲ್ಲಿ ತಪ್ಪಾಗಿ ಹೋಲಿಕೆಯಾಗಿದೆ ಅಂತ ಪ್ರಶ್ನೆಗಳನ್ನು ಕೇಳ್ತಾ ಬರ್ತಾರೆ. ಅದರಲ್ಲಿ ಮೊದಲನೇದು ಅಜಿತ ಪುರಾಣ, ಶಾಂತಿ ಪುರಾಣ, ಆದಿಪುರಾಣ, ರಾಮಚಂದ್ರ ಚರಿತ ಪುರಾಣ, ಎಲ್ಲನೂ ಸಹ ಪುರಾಣಗಳನ್ನೇ ಕೊಟ್ಟಿರ್ತೀನಿ, ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಓಕೆ, ಹಾಗಾದರೆ ಶಾಂತಿ ಪುರಾಣ ಬರೆದಿದ್ದು ಪನ್ನ, ಸರಿ ಉತ್ತರ. ಆದಿಪುರಾಣ ಬರೆದಿದ್ದು ಪಂಪ, ಸರಿ ಉತ್ತರ. ರಾಮಚಂದ್ರ ಚರಿತ ಪುರಾಣ ಬರೆದಿರೋದು ನಾಗಚಂದ್ರ ಅವರು. ಹಾಗಾದರೆ ತಪ್ಪುತ್ತರ ಯಾವುದು? ಇಲ್ಲಿ ಅಜಿತ ಪುರಾಣ ಇದೆ ನೋಡಿ. ಈ ಅಜಿತ ಪುರಾಣ ಬರೆದಿರೋದು ರನ್ನ ಆಗಿರ್ತಾರೆ, ಜನ್ನ ಬರೆದಿರೋದು ಅನಂತ ಪುರಾಣ. ಇಲ್ಲಿ ಕನ್ಫ್ಯೂಷನ್ ಆಗಬಾರ್ದು. ಅನಂತ ಅಂತ ಬಂದರೆ ಜನ್ನ ಆಗಿರ್ತಾರೆ, ಅಜಿತ ಅಂತ ಬಂದರೆ ರನ್ನ ಆಗಿರ್ತಾರೆ. ಇಲ್ಲಿ ಕನ್ಫ್ಯೂಷನ್ ಮಾಡ್ಕೋಬಾರ್ದು ಸ್ನೇಹಿತರೆ. ಈ ಥರನೂ ಸಹ ನಿಮಗೆ ಎಕ್ಸಾಮಲ್ಲಿ ಕನ್ಫ್ಯೂಷನ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಮುಂದಿನ ಪ್ರಶ್ನೆ, ಇದು ತುಂಬಾ ಇಂಪಾರ್ಟೆಂಟು, ಕನ್ಫ್ಯೂಷನ್ ಆಗ್ತಾರೆ ತುಂಬ ಜನ. ಕನ್ನಡ ಸಾಹಿತ್ಯದ ಮೊದಲನೇ ಅಲಂಕಾರ ಗ್ರಂಥ ಎಂದು ಈ ಕೆಳಗಿನ ಯಾವುದನ್ನು ನಾವು ಗುರುತಿಸಲಾಗಿದೆ ಅಂತ ಎಕ್ಸಾಮಲ್ಲಿ ಪ್ರಶ್ನೆ ಆಗುತ್ತೆ. ಸಿಂಪಲ್ಲು, ಅದಕ್ಕೆ ಸರಿ ಉತ್ತರ ಬಂದು ನಿಮಗೆ ಈ ಕಾವ್ಯಾವಲೋಕನ ಆಗಿರುತ್ತೆ. ಇಲ್ಲಿ ಕನ್ಫ್ಯೂಷನ್ ಆಗಬಾರ್ದು. ಶಬ್ದಮಣಿ ದರ್ಪಣ ಬಂದು ಕನ್ನಡದ ಮೊದಲ ವ್ಯಾಕರಣ ದರ್ಪಣ ಅಥವಾ ವ್ಯಾಕರಣ ಕೃತಿ ಅಂತಲೂ ಸಹ ನೀವು ನೆನಪಲ್ಲಿ ಇಟ್ಕೊಂಡಿರಬೇಕು. ಇದನ್ನು ಬರೆದಿದ್ದು ಕೇಶಿ ರಾಜ ಅವರಾಗಿರ್ತಾರೆ. ಹಾಗಾದರೆ ಇದಕ್ಕಿದಕ್ಕೂ ಡಿಫ್ರೆನ್ಸ್ ಏನು ಸರ್ ಅಂತ ಕೇಳಿದರೆ ನೋಡಿ, ಕನ್ನಡ ಸಾಹಿತ್ಯದ ಮೊದಲ ಅಲಂಕಾರ ಗ್ರಂಥ ಅಂತ ಇದೆ. ಹಾಗಾಗಿ ಇದು ಕಾವ್ಯಾವಲೋಕನ ಸರಿ ಉತ್ತರ. ಇದನ್ನು ಬರೆದಿದ್ದು ಎರಡನೇ ನಾಗವರ್ಮ ಅವರಾಗಿರ್ತಾರೆ. ಶಬ್ದಮಣಿ ದರ್ಪಣ ಬರೆದಿದ್ದು ಕೇಶಿರಾಜ ಅವರಾಗಿರ್ತಾರೆ. ಮತ್ತು ಈ ಕವಿರಾಜ ಮಾರ್ಗದ ಬಗ್ಗೆ ಎಲ್ರಿಗೂ ಸಹ ಗೊತ್ತು, ಇದು ಕನ್ನಡದ ಮೊದಲ ಕೃತಿಯಾಗಿರುತ್ತೆ ಅಥವಾ ಅಲ್ಲ. ಓಕೆ, ಇದನ್ನು ಬರೆದಿದ್ದು ಶ್ರೀ ವಿಜಯ ಅವರಾಗಿರ್ತಾರೆ. ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿರ್ತಾರೆ, ನೆನಪಲ್ಲಿರಬೇಕು. ಹಾಗಾದರೆ ಕಬ್ಬಿಗರ ಕಾವಂ ಬಗ್ಗೆ ನಿಮಗೆ ಪ್ರಶ್ನೆ ಎಕ್ಸಾಮಲ್ಲಿ ಕೇಳಿರೋದು, ಇದನ್ನು ಬರೆದಿದ್ದು ಯಾರು ಅಂತ ಅಂಡಯ್ಯ ಅವರಾಗಿರ್ತಾರೆ. ಇದೊಂದು ಏನಕ್ಕೆ ವಿಶೇಷತೆ ಅಂದರೆ ಇದೊಂದು ಶೃಂಗಾರಮಯ ಕಾವ್ಯ. ಓಕೆ, ಶೃಂಗಾರಮಯ ಕಾವ್ಯಕ್ಕೆ ಉದಾಹರಣೆ ಅಂದರೆ ಕಬ್ಬಿಗರ ಕಾವಂ ಕೃತಿಯಾಗಿರುತ್ತೆ, ನೆನಪಲ್ಲಿರಬೇಕು. ಇನ್ನು ಮುಂದಿನ ಪ್ರಶ್ನೆ, ಕಾದಂಬರಿಕಾರನ ಬದುಕು ಎಂಬ ಆತ್ಮಕಥೆ ಯಾರ್ದಾಗಿದೆ ಅಂತ ಪ್ರಶ್ನೆ ಕೇಳ್ತಾರೆ. ನಿಮಗೆ ಎಕ್ಸಾಮಲ್ಲಿ ಆತ್ಮಕಥೆಗಳ ಬಗ್ಗೆ ಆಗಿರ್ಬೋದು, ಅವರ ಕಾವ್ಯನಾಮಗಳ ಬಗ್ಗೆ ಆಗಿರ್ಬೋದು, ಅವರ ಬಿರುದುಗಳ ಬಗ್ಗೆ ಆಗಿರ್ಬೋದು, ಎಕ್ಸಾಮಲ್ಲಿ 1ರಿಂದ 2 ಅಂಕಗಳು ಕೇಳೇ ಕೇಳ್ತಾರೆ. ಹಾಗಾಗಿ ಇವೆಲ್ಲ ಅಂಶಗಳನ್ನು ನೀವು ಕಂಪಲ್ಸರಿ ಪರ್ಫೆಕ್ಟ್ ಆಗಿರಬೇಕಾಗುತ್ತೆ. ಅದರಲ್ಲಿ ಮೊದಲನೇದು ನೋಡ್ತಾ ಬರೋದಾದರೆ ಕಾದಂಬರಿಕಾರನ ಬದುಕು ಎಂಬುದು ಯಾರ ಆತ್ಮಕಥೆ ಆಗಿದೆ? ಎಲ್ಲರೂ ಸಹ ತಿಳ್ಕೊಂಡಿರ್ತೀರ, ಇದು ಬಸವರಾಜ್ ಕಟ್ಟಿಮನಿಯವರ ಆತ್ಮಕಥೆ ಆಗಿರುತ್ತೆ, ನೆನಪಲ್ಲಿರಬೇಕು. ಇಲ್ಲಿ ನಮಗೆ ಇನ್ನು 3 ಜನದ ಆತ್ಮಕಥೆಗಳನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಆನಾಕೃದವ್ರದ್ದು ಬರಹಗಾರನ ಬದುಕು, ಇದು ತುಂಬ ಸಲ ಎಕ್ಸಾಮಲ್ಲಿ ಪ್ರಶ್ನೆ ಆಗಿದೆ. ಬರಹಗಾರನ ಬದುಕು ಯಾರ ಆತ್ಮಕಥೆ ಆಗಿದೆ ಅಂದರೆ ಆನಾಕೃ ಅವರ ಆತ್ಮಕಥೆ. ಇನ್ನು ಅರವಿಂದ್ ಮಾಲಗತ್ತಿ ತುಂಬಾ ಇಂಪಾರ್ಟೆಂಟು. ಗೌರ್ಮೆಂಟ್ ಬ್ರಾಹ್ಮಣ ಎಂಬ ಆತ್ಮಕಥೆ ಯಾರ್ದು ಅಂತ ಕೇಳಿದರೆ ಅರವಿಂದ್ ಮಾಲಗತ್ತಿ ಅವ್ರದ್ದಾಗಿರ್ತಾರೆ. ಇನ್ನು ರಾವ್ ಬಹದ್ದೂರ್ ಅವ್ರದ್ದು ಆತ್ಮಕಥೆ ಬಂದು ಮರೆಯದ ನೆನಪುಗಳು, ಮರೆಯದ ನೆನಪುಗಳಾಗಿರುತ್ತೆ. ಇಷ್ಟು ಸಹ ಇವುಗಳ ಬಗ್ಗೆ ತಿಳ್ಕೊಂಡಿರ್ಬೇಕಾಗುತ್ತೆ. ಮುಂದಿನ ಪ್ರಶ್ನೆ, the most important ಪ್ರಶ್ನೆ, ವಚನ ಬ್ರಹ್ಮ ಎಂದು ನಾವು ಯಾರನ್ನ ಕರೆಯುತ್ತೇವೆ? ತುಂಬ ಸಲ ಪ್ರಶ್ನೆ ಆಗಿದೆ. ಈ ವಚನ ಬ್ರಹ್ಮ ಅಂತ ನಾವು ಜಚನಿಯವರನ್ನು ಕರಿತೀವಿ. ಹಾಗಾದರೆ ದಿನಕರ ದೇಸಾಯಿಯವ್ರ ಬಗ್ಗೆನೂ ಸಹ ನೀವು ಓದಿರ್ತೀರಾ, ಇದು ಏನೋ ಕನ್ಫ್ಯೂಷನ್ ಇದೆ ಅಂತ ಅನ್ಕೋಬೋದು. ಇವರನ್ನು ನಾವು ಚುಟುಕು ಬ್ರಹ್ಮ ಅಂತ ಕರಿತೀವಿ. ಚುಟುಕು ಬ್ರಹ್ಮ ದಿನಕರ್ ದೇಸಾಯಿ, ವಚನ ಬ್ರಹ್ಮ ಜಚನಿಯವರಾಗಿರ್ತಾರೆ. ಇನ್ನು ಷಟ್ಪದಿಯ ಬ್ರಹ್ಮ ಎಲ್ರಿಗೂ ಸಹ ಗೊತ್ತಿರುತ್ತೆ. ಷಟ್ಪದಿಯ ಬ್ರಹ್ಮ ಬಂದು ರಾಘವಾಂಕ ಆಗಿರ್ತಾರೆ. ಮತ್ತು ವಚನ ಪಿತಾಮಹ ಅಂತ ಯಾರನ್ನು ಕರಿತೀವಿ? ವಚನ ಪಿತಾಮಹ ಅಂತ ನಾವು ಫಗು ಅಳಕಟ್ಟಿಯವರನ್ನು ಕರಿತೀವಿ. ಇದನ್ನು ಸಹ ಎಕ್ಸಾಮಲ್ಲಿ ಪ್ರಶ್ನೆ ಆಗಿದೆ. ನಾನು ಹೇಳಿರುವಂತಹ ಎಲ್ಲ ಅಂಶಗಳು ಸಹ ಎಕ್ಸಾಮಲ್ಲಿ ರಿಪೀಟ್ ಆಗಿರುವಂಥದ್ದನ್ನೇ ಹೇಳಿರ್ತೀನಿ, ಕಂಪಲ್ಸರಿ ನೀವು ನೆನಪಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಬೇಂದ್ರೆ ಅವರನ್ನು ನಾವು ವರಕವಿ ಅಂತ ಕರಿತೀವಿ, ಅದನ್ನು ಸಹ ಎಕ್ಸಾಮಲ್ಲಿ ತುಂಬ ಸಲ ಕ್ವಶನ್ ಕೇಳಿದ್ದಾರೆ. ಇನ್ನು ಬಸಪ್ಪ ಶಾಸ್ತ್ರಿನ ನಾವು ಅಭಿನವ ಕಾಳಿದಾಸ ಅಂತಲೂ ಸಹ ಕರಿತೀವಿ. ಮುಂದಿನ ಪ್ರಶ್ನೆ ನೋಡೋದಾದರೆ, ಇಷ್ಟು ಸಹ ಡೇ 1 ಮಾಕ್ ಟೆಸ್ಟ್ನ ಪ್ರಮುಖ ಪ್ರಶ್ನೆಗಳಾಗಿರ್ತವೆ. ಹಾಗಾದರೆ ನಿಮಗೊಂದು ಟಾಸ್ಕ್ ಸ್ನೇಹಿತರೆ, ಇಲ್ಲಿ ನೀಡಿರುವಂತಹ ಪ್ರಶ್ನೆಗೆ ಉತ್ತರವನ್ನು ನೀವೇ ಆಯ್ಕೆ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ಕ್ಲಾಸಲ್ಲಿ ನಾನು ಇದಕ್ಕೆ ಉತ್ತರವನ್ನು ತಿಳಿಸ್ತೀನಿ. ಹಾಗಾದರೆ ಪ್ರಶ್ನೆ ಏನು? ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ 1000 ಹಾಡುಗಳ ಸರದಾರ ಎಂದು ಯಾರನ್ನು ಕರೆಯಲಾಗುತ್ತದೆ? ಆಪ್ಷನ್ ಕುವೆಂಪು, ಶಿಶುನಾಳ ಶರೀಫರು, ಬಾಳಪ್ಪ ಹುಕ್ಕೇರಿ, ಮುಳಿಯ ತಿಮ್ಮಪ್ಪಯ್ಯ. ನಿಮ್ಮ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟು ಸಹ ಇವತ್ತಿನ ಕನ್ನಡದ ಕ್ಲಾಸ್ ಆಗಿರುತ್ತೆ. ಅಂದರೆ ಮಾಕ್ ಟೆಸ್ಟಲ್ಲಿ ಯಾವ ಥರ ಪ್ರಶ್ನೆಗಳು ಕೇಳ್ತಾರೆ ಅನ್ನೋದ್ರ ಬಗ್ಗೆ ಭಾಗ 1 ಕ್ಲಾಸ್ ಆಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ತರಗತಿಯಲ್ಲಿ ಇದರ ಮುಂದುವರೆದ ಭಾಗವನ್ನು ಕಂಟಿನ್ಯೂ ಮಾಡ್ತೀನಿ. ಧನ್ಯವಾದಗಳು.